ಎಲ್ಲ ನದಿಗಳು ತುಂಬಿ ಹರಿತಾ ಇದೆ, ಕೆರೆ ಕಟ್ಟೆಗಳು ಕೂಡ ತುಂಬಿರ್ತಕ್ಕಂಥದ್ದು ಕೂಡ ನೋಡ್ತಾ ಇದ್ದೇವೆ. ಇದರ ನಡುವೆ ಮಳೆ ಹೆಚ್ಚಾಗಿರುವ ಕಾರಣ ಮನೆಗಳು ಕುಸಿತಾ ಇದೆ. ನಾನು ಕೂಡ ನನ್ನ ಸ್ವಕ್ಷೇತ್ರ ಶಿಕಾರಿಪುರ ಕ್ಷೇತ್ರ ಪ್ರವಾಸ ಮಾಡಿದಾಗ ಅಲ್ಲೂ ಕೂಡ ಬಡವರು ಮನೆನ ಕಳೆದುಕೊಂಡಿರ್ತಕ್ಕಂಥದ್ದು ನಾನು ಸ್ವತಃ ನನ್ನ ಕಣ್ಣಾರೆ ನೋಡಿದ್ದೇನೆ. ನಿನ್ನೆ ದಿನ ಅಂಕೋಲ ಅಂಕೋಲ ತಾಲೂಕಿನಲ್ಲಿ ಉಳುವಾರೆ, ಶಿರೂರು ಆ ಭಾಗದಲ್ಲೂ ಕೂಡ ನಾನು ಭೇಟಿಯನ್ನು ಕೊಟ್ಟೆ. ಹಾಗಾಗಿ ರಾಜ್ಯದಲ್ಲಿ ಎಲ್ಲ ಕಡೆ ಮಳೆ ಹೆಚ್ಚಾಗಿರುವ ಕಾರಣ ಬಡವರು ಮನೆ ಕುಸಿತಾ ಇದೆ. ನಾನು ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಏನು ಬಡವರು ಮನೆಯನ್ನು ಕಳೆದುಕೊಂಡಿದ್ದಾರೆ, ಹೆಚ್ಚು ಪ್ರವಾಹ ಪ್ರವಾಹ ಆಗಿರೋದ್ರಿಂದ, ಮಳೆ ಹೆಚ್ಚಾಗಿರೋದ್ರಿಂದ ಮನೆಗಳೇನು ಕುಸಿತಿದೆ, ಬಡವರೇನು ಮನೆ ಕಳೆದುಕೊಂಡಿದ್ದಾರೆ. ಹಿಂದೆ ತಮಗೆ ನೆನಪಿರ್ಬೋದು, ಬಿ ಜೆ ಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ N D R F norms ಪ್ರಕಾರ ಯಾರು ಬಡವರು ಮನೆ ಕಳ್ಕೊಂಡಿದ್ದಾರೆ, ಆ ಮನೆನ ಕಳ್ಕೊಂಡಿತ್ತಂದ್ರೆ ಬಡವರಿಗೆ N D R F norms ಪ್ರಕಾರ ಒಂದು ಲಕ್ಷ ಚಿಲ್ಲರೆ ಕೊಡ್ತಾಯಿದ್ರು. ಆದರೆ ಒಂದು ಲಕ್ಷ ಯಾವುದೇ ಕಾರಣಕ್ಕೂ ಸಾಕಾಗೋದಿಲ್ಲ ಅಂಥೇಳಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ನಿರ್ಧಾರವನ್ನು ಕೈಗೊಂಡಿದ್ರು, ಬಡವರ ಪರವಾಗಿರ್ತಕ್ಕಂಥ ನಿರ್ಧಾರವನ್ನು ಕೈಗೊಂಡಿದ್ರು. ಯಾವ ಮನೆಗಳು ಗೋಡೆ ಕುಸಿತಾಗಿರ್ತದೆ ಅಂಥದಕ್ಕೆ N D R F norm ಪ್ರಕಾರ ನಲ್ವತ್ತು ಸಾವಿರ ಕೊಡ್ತಾಯಿದ್ರು. ಅಂಥ ಸಂದರ್ಭದಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ತೀರ್ಮಾನವನ್ನು ಕೂಡ ಹಿಂದಿನ ಬಿ ಜೆ ಪಿ ಸರ್ಕಾರ ಕೈಗೊಂಡಿತ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಏನು ರಾಜ್ಯಾದ್ಯಂತ ಮಳೆ ಜಾಸ್ತಿಯಾಗಿ ಬಡವ್ರ ಮನೆ ಕಳೆದುಕೊಳ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯವನ್ನು ಮಾಡ್ತೇನೆ, ತತ್ಕ್ಷಣ ಏನು ಹಿಂದೆ ಯಾವ ರೀತಿ ಕೊಡ್ತಾಯಿದ್ರು ಮನೆ ಕಳ್ಕೊಂಡಂಥವ್ರಿಗೆ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಬಡವರಿಗೆ, ಮತ್ತು ಅರೆ ಬರೆ ಏನು ಗೋಡೆಗಳು ಕುಸಿದಂಥ ಸಂದರ್ಭದಲ್ಲಿ ನಲ್ವತ್ತು ಸಾವಿರ ರೂಪಾಯಿ N D R F norms ಏನಿತ್ತು ಒಂದು ಲಕ್ಷ ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಆಗಿತ್ತು. ಆ ಪ್ರಕಾರ ರಾಜ್ಯ ಸರ್ಕಾರ ತೀರ್ಮಾನ ಮಾಡಬೇಕು, ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರವನ್ನು ತತ್ಕ್ಷಣ ಕೈಗೊಳ್ಳಬೇಕು ಅಂತೇಳಿ ನಾನು ರಾಜ್ಯದ ಮುಖ್ಯಮಂತ್ರಿಗಳ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ.